ದಾಸವಾಳವನ್ನ ನೈಸರ್ಗಿಕ ಸೂಚಕವಾಗಿ ಇಟ್ಕೊಂಡ ನಾವೇನ್ ಮಾಡೋಣ ಈಗ? ಯಾವುದು ಆಮ್ಲ ಮತ್ತೆ ಯಾವುದು ಪ್ರತ್ಯಾಮ್ಲ ಅನ್ನೋದನ್ನ ಗುರ್ತ ಮಾಡೋಣ, ಹೌದಾ? ನೋಡ್ರಿ, ಯಾವ ವಸ್ತು ದಾಸವಾಳದ ರಸವನ್ನ ಹಾಕಿದಾಗ ಏನ್ ಮಾಡ್ಬೇಕದು?
ಓ ಯಾಕ?
ಪಿಂಕ್ ಗುಲಾಬಿ ಬಣ್ಣವನ್ನ ತೋರಿಸ್ಬೇಕದು. ತಿಳಿ ಗುಲಾಬಿ ಬಣ್ಣವನ್ನ ತೋರಿಸ್ಪ ಅಂತಂದ್ರ ಅದೇನು? ಆಮ್ಲ ಅಂತ ಸೂಚನೆ ಮಾಡ್ಬೇಕು. ಅದ ಹಸಿರು ಬಣ್ಣವನ್ನ ತೋರಿಸ್ತಪ ಅಂತಂದ್ರ ಅದ್ ಯಾವ್ದನ್ನ ಸೂಚನೆ ಮಾಡ್ತೈತಿ? ಪ್ರತ್ಯಾಮ್ಲವನ್ನ ಸೂಚನೆ ಮಾಡ್ತೈತಿ. ನೋಡೋಣ ಈಗ ಪ್ರತಿಯೊಬ್ಬರಿಗೂ ಅದು ಟೆಸ್ಟ್ ಒಳಗಿನ ಕೆಳಗಿನ ಕಾಣಿಸ್ತದೆ.
ಹ್ಮ್.
ಹಾಕು, ನೀವು ಹಾಕು, ಒಂದೊಂದು ಸ್ವಲ್ಪ ಹಾಕು. ಸ್ವಲ್ಪ ಚೇಂಜ್ ಏನ್ ಚೇಂಜ್ ಆಗೈತೆ ನೋಡು, ಹಂಗ ಬಿಡು.
ನೀವು ಚಾಲು ಮಾಡ್ರಿ.
ಯಾವ ಬಣ್ಣ ಬಂತ್ ನೋಡ್ರಿ?
ಕೆಂಪು.
ಕೆಂಪು ಅಥವಾ ಗುಲಾಬಿ ಬಣ್ಣವನ್ನ ಬಂದ. ಅಳಗಡ್ ಸ್ವಲ್ಪ ಶೇಕ್ ಮಾಡು. ಶೇಕ್ ಮಾಡು. ಯಾವ ಬಣ್ಣ ಬಂತಿದು? ಗುಲಾಬಿ ಬಣ್ಣ ಬಂತ? ನೀ ಹಾಕು. ನೋಡ್ರಲ್ಲೇ, ಯಾವ ಬಣ್ಣ ಬರ್ತೈತಿ? ಸ್ವಲ್ಪ ಹಾಕು, ಭಾಳ ಹಾಕ್ಬಾರ್ದು. ಬಿಡು. ನೋಡ್ರಿ, ಯಾವ್ದು ಬಂತ ಅಲ್ಲಿಯೂ ಸೇಮ ಗುಲಾಬಿ ಬಣ್ಣ ಬಂತ.
ಗುಲಾಬಿ ರೀ.
ಅದು ಕಾಣಿಸ್ಬೇಕು ಕೆಳಗಿನ. ನೀ ಹಾಕುವ ಟೆಸ್ಟ್ ಗಟ್ಟಿಗೆ ಹಿಡಿ. ಸ್ವಲ್ಪ ಹಾಕು, ಭಾಳ ಹಾಕಲ್ಲ. ಯಾವ ಬಣ್ಣ ಬಂತ ನೋಡ್ರಿ ಇಲ್ಲಿ?
ನೀಲಿ ರೀ.
ಹಸಿರು, ಹಸಿರು ಬಣ್ಣ ಬಂತ ನೋಡ್ರಿ.
ಹಾಂ ರೀ.
ಬಣ್ಣ ಹೆಂಗ್ ಚೇಂಜ್ ಆತ್ ನೋಡ್ರಿ. ಹಸಿರು ಬಣ್ಣ ಬಂತು ನೋಡ್ರಿ. ಹಂಗಿದ್ರೆ ಇದು ಹಸಿರು ಬಣ್ಣ ಬಂತಂದ್ರೆ ಇದು ಯಾವ್ದಂತ ಹೇಳ್ಬೇಕು? ಸರಿ, ನಿಮ್ದು ಯಾವ ಬಣ್ಣ ಬಂತು? ಹಾ, ಒಳಗಡ್ಸ್ ಶೇಕ್ ಮಾಡು. ಹಾ, ನಿಂದ ಯಾವ್ದು ಬಣ್ಣ ಬಂತು? ಶೇಕ್ ಮಾಡು. ನೋಡ್, ಹಂಗಿದ್ರ ಆಮ್ಲ ಯಾವುದು ಪ್ರತ್ಯಾಮ್ಲ ಯಾವುದು ಅಂತ ಹೇಳಿ ದಾಸವಾಳ ಹೂವನ್ನ ನೈಸರ್ಗಿಕ ಸೂಚಕವನ್ನಾಗಿ ಇಟ್ಕೊಂಡು ಏನ್ ಮಾಡ್ಬೋದು ನಾವು? ಬಳಸ್ಬೋದು, ಹೌದಾ? ಒಂದೇದ್ ಏನ್ ತಗೊಂಡಿದ್ವಿ ನಾವು? ನಿಂಬೆ ಹಣ್ಣಿನ ರಸ ತಗೊಂಡಿದ್ವಿ, ಹೌದಾ? ನಿಂಬೆ ಹಣ್ಣಿನ ರಸ ಏನಾಯ್ತಿದ್ದು? ಆಮ್ಲ ಆಯ್ತು. ಯಾವ ಬಣ್ಣಕ್ಕೆ ಬದಲಾವಣೆ ಆಯ್ತು? ಪಿಂಕ್ ಕಲರ್, ಹೌದಾ? ಗುಲಾಬಿ ಬಣ್ಣಕ್ಕೆ ಬದಲಾವಣೆ ಆಯ್ತು. ಹಂಗಿದ್ರೆ ಇದು ಆಮ್ಲ. ನೆಕ್ಸ್ಟ್ ನೋಡ್ರಿ, ಯಾವ್ದು ತಗೊಂಡಿದ್ವಿ?
ಹಾಂ ಹಾಂ.
ಟೊಮೆಟೊ ಹಣ್ಣಿನ ರಸ ತಗೊಂಡಿದ್ವಿ. ಇದು ಕೂಡ ಆಮ್ಲ ಆಗಿದ್ರಿಂದ ಏನಾಯ್ತಿದು? ದಾಸವಾಳದ ರಸವನ್ನ ಹಾಕಿದ್ರಿಂದ ಗುಲಾಬಿ ಬಣ್ಣಕ್ಕೆ ಬದಲಾವಣೆ ಆಗೈತಿ, ಹೌದಾ? ಏನ್ ತಗೊಂಡಿದ್ರಿ? ಸುಣ್ಣದ ತಿಳಿ ನೀರನ್ನ ತಗೊಂಡಿದ್ರಿ.
ಹೊಡಿತಾನ ಅವ್ರನ್ನ.
ಸುಣ್ಣದ ತಿಳಿ ನೀರು ಯಾವ ಬಣ್ಣಕ್ಕೆ ಬಂತು ನೋಡ್ರಿ? ಇದನ್ನ ಹಾಕಿದ್ ಕೂಡ ಹಸಿರು ಬಣ್ಣಕ್ಕೆ ಬಂತು.
ಹಸಿರು ರೀ.
ಹಂಗಿದ್ರೆ ಇದು ಯಾವ್ದಂತ ಸೂಚನೆ ಮಾಡ್ಬೋದು ನಾವು? ನೆಕ್ಸ್ಟ್ ಇದನ್ನ ಏನ್ ತಗೊಂಡಿದ್ರಿ? ವಾಷಿಂಗ್ ಸೋಡಾ ಅಥವಾ ಡಿಟರ್ಜೆಂಟ್ ಅಂತ ತಗೊಂಡಿದ್ರಿ, ಹೌದಾ?
ಹಾಂ.
ಇದು ಯಾವ ಬಣ್ಣಕ್ಕೆ ಬಂದೈತ್ ನೋಡ್ರಿ?
ಹ್ಞೂ.
ಹಸಿರು ಬಣ್ಣಕ್ಕನ ಬಂದೈತ್, ಹೌದಾ? ಹಂಗಿದ್ರೆ ಇದು ಕೂಡ ಏನು ಆಮ್ಲ ಅಂತಾನ ಸೂಚಿಸಬಹುದು, ಹೌದಾ?
ಹ್ಞೂ.
ಇದು ಯಾವ್ದನ್ನ ತಗೊಂಡಿದ್ರಿ ನಾವು? ಯಾವ ಬಣ್ಣಕ್ಕೆ ಬದಲಾವಣೆ ಯಾವ ಬಣ್ಣಕ್ಕೆ ಬದಲಾವಣೆ ಆಗೈತಿ ಹೇಳ್ರಿ ಮೊದಲು. ಅದು ಗುಲಾಬಿ ಬಣ್ಣಕ್ಕೆ ಬದಲಾವಣೆ ಆಯ್ತು ಅಂದ್ರೆ ಇದು ಯಾವ್ದಿರ್ಬೇಕು? ಆಮ್ಲ ಅಂತ ಇರ್ತದ. ಅರ್ಥ ಆಯ್ತು? ತಿಳಿತ ಎಲ್ಲರಿಗೂ? ಸ್ಟಾಪ್ ಮಾಡಿ.